ಏ ಪುಟ್ಟಿ, ನಾನೇ ಫಸ್ಟ್ ಸ್ಕೂಲಿಂದ ಬಂದಿದ್ದು. ಈಗ ಒಳಗೆ ಯಾರು ಮೊದಲು ಹೋಗ್ತಾರೆ ನೋಡೋಣ. ಸ್ಕೂಲ್ ಬ್ಯಾಗ್ ತಗೊಂಡ್ ಬಾ ಪುಟ್ಟಿ, ನಾನೇ ಫಸ್ಟ್ ಹೋಗ್ತೀನಿ. ಇರೋ ಗುಂಡ, ನಿನ್ ಸ್ಕೂಲ್ ಬ್ಯಾಗ್ ತಗೊಂಡೋಗಿ ಒಳಗೆ, ಇಲ್ಲೇ ಇಟ್ಟು ಯಾಕೆ ಹೋಗ್ತೀಯ? ನಾನು ತರಲ್ಲ ಹೋಗು, ದಿನಾಲು ಇದೇ ಆಯ್ತು ನಿಂದು. ಇರೋ, ಅಮ್ಮಗೆ ಹೇಳ್ತೀನಿ. ಹುಯ್ಯ, ಹೆಂಗೆ ನಾನು ಸ್ಕೂಲಿಂದನೂ ನಾನೇ ಫಸ್ಟ್ ಬಂದೆ, ಒಳಗ್ನು ನಾನೇ ಫಸ್ಟ್ ಬಂದೆ. ಏ ನೀನ್ ಲಾಸ್ಟ್ ಬಂದೆ, ಲಾಸ್ಟ್ ಬಂದೆ. ಹೂ. ಏ. ಇರ್ಲಿ ಇರ್ಲಿ, ನಾಳೆಯಿಂದ ನೋಡುವಂತೆ ಇರು ಗುಂಡ. ಸ್ಕೂಲ್ ಬಿಟ್ಟಾಗ ನನ್ನ ಜೊತೆ ಕರ್ಕೊಂಡೇ ಬರಲ್ಲ ನಿನ್ನ. ನೀನು ಯಾವಾಗಾದ್ರೂ ಬಾ, ಯಾವಾಗಾದ್ರೂ ಹೋಗು, ಫ್ರೆಂಡ್ ಜೊತೆ ಬಂದ್ಬಿಡ್ತೀನಿ ನಂಗೇನು. ಆವಾಗ ನಾನೇ ಫಸ್ಟಿಗೆ ಬರೋದು. ಊ ಹೆಂಗೆ ನಾನು ಕರ್ಕೊಂಡು ಬರಬೇಡ ಬಿಡು ಪುಟ್ಟಿ, ನಾನೇನು ಒಬ್ಬನೇ ಬರ್ತೀನ, ಹೋಗು, ನಾನು ನನ್ನ ಫ್ರೆಂಡ್ ಜೊತೆ ಬರ್ತೀನಿ. ಆಯ್ತು ತಗೋ, ನಾನು ನೋಡ್ತೀನಿ. ಅಮ್ಮ, ಅಮ್ಮ. ಹಾಂ, ಅಯ್ಯೋ, ಟೈಮ್ ಎಷ್ಟಾಯ್ತು? ಪುಟ್ಟಿ, ಗುಂಡ, ಯಾವ ಬಂದ್ರೆ ಗೊತ್ತಾಗ್ಲಿಲ್ಲ ನಂಗೆ ಬಂದಿದ್ದು. ಹಾಂ, ನಾಲ್ಕೂವರೆ ಆಯ್ತಾ? ಅಯ್ಯೋ, ನಾನು ಕೆಲಸ ಬಿಟ್ಟೆಲ್ಲ ಮಲ್ಕೊಂಡ್ಬಿಟ್ಟಿನಿ. ಇವಾಗ ಬಂದ್ರೆ ನೀವು ಇನ್ನೂ ಕೆಳಗೆ ಬ್ಯಾಗು ಇಟ್ಟಿಲ್ಲ. ಅಯ್ಯಯ್ಯ, ಪುಟ್ಟಿ, ಗುಂಡ, ಮೊದಲು ಹೊರಗೆ ಹೋಗಿ ಬೂಟ್ ಬಿಟ್ಟು ಬರ್ರಿ ಹೋಗ್ರಿ. ಅಷ್ಟು ಗೊತ್ತಾಗಲ್ಲ ನಿಮ್ಗೆ ಒಳಗೆ ಹಾಕೊಂಡು ಬರಬಾರ್ದಂತೆ? ಹೋಗ್ರಿ. ಹ್ಞೂ ಆಯ್ತಮ್ಮ. ಆದ್ರೆ ನೋಡು, ಗುಂಡ ದಿನಾಲೂ ಅವ್ನ ಸ್ಕೂಲ್ ಬ್ಯಾಗ್ ಹೊರಗೆ ಬಿಸಾಕ್ ಬರ್ತಾನೆ, ನಾನೇ ಎತ್ಕೊಂಡು ಬರಬೇಕು. ನಾನು ನಾಳೆ ಟೀಚರಿಗೆ ಹೇಳ್ಬಿಡ್ತೀನಿ ನೋಡಮ್ಮ, ಹೇಳು ನೀ. ಹೌದೇನು? ಯಾಕೋ ಗುಂಡ ಹಿಂಗೆ ಮಾಡ್ತೀಯ ನೀನು? ಯಾವಾಗಲೂ ಬರೀ ಏನಾದರೂ ಒಂದು ಕೀಟ್ಲೆ ಮಾಡ್ತಾನೆ ಇರ್ಬೇಕೇನು? ನಿನ್ನ ಸ್ಕೂಲ್ ಬ್ಯಾಗ್ ಅದು, ನೀನೇ ಎತ್ಕೊಂಡು ಬರ್ಬೇಕು. ಅವ್ರವ್ರ ಕೆಲಸ ಅವ್ರವ್ರ ಮಾಡಬೇಕು. ಇದೇ ಲಾಸ್ಟ್ ನೋಡು, ಹೇಳ್ತಾ ಇದ್ದೀನಿ. ನಾಳೆಯಿಂದ ಹೀಗೆ ಮಾಡಿದ್ ಗೊತ್ತಾಯ್ತು ಅನ್ಕೋ, ಪುಟ್ಟಿ ಟೀಚರ್ ಹತ್ರ ಕೇಳೋದು ಬೇಡ, ನಾನೇ ನಿಮ್ಮ ಸ್ಕೂಲಿಗೆ ಬಂದು ಟೀಚರ್ ಹತ್ರ ಕೇಳ್ತೀನಿ, ಹಿಂಗೆ ಹಿಂಗೆ ಮಾಡ್ತಾನೆ ನೋಡ್ರಿ ಇವನು, ಒಂದು ನಾಲ್ಕು ಬಾರಸ್ರಿ ಅಂತ. ಏನು? ಇಲ್ಲಮ್ಮ, ಪುಟ್ಟಿ ಸುಳ್ಳು ಹೇಳ್ತಿದ್ದಾಳೆ ನೋಡು. ನನ್ನ ಕೈಯಲ್ಲಿರೋ ಬ್ಯಾಗ್ ಕಸ್ಕೊಂಡು ಕೊಡಿಲ್ಲಿ, ನೀನಿನ್ನೂ ಚಿಕ್ಕವನು ಪಾಪ, ಸ್ಕೂಲಿಂದ ಇಲ್ಲಿವರೆಗೂ ಬ್ಯಾಗ್ ಹೊತ್ಕೊಂಡು ಬಂದಿದ್ಯಾ, ನನ್ನ ತಮ್ಮ ಅಲ್ಲ ನೀನು, ನಾನು ದೊಡ್ಡೋಳು, ನಂಗೆ ಶಕ್ತಿ ಭಾಳ ಇರುತ್ತೆ, ನೀನು ಒಳಗೆ ಹೋಗು ಪುಟ್ಟ, ನಾನು ತೊಗೊಂಡು ಬರ್ತೀನಿ ಒಳಗಂತ ಅಂದ್ಲು. ಅದಕ್ಕೆ ನಾನು ಓಡೋಡಿ ಒಳಗೆ ಬಂದೆ. ಈಗ ಬಂದು ನಿನ್ನ ಹತ್ರ ಚಾಡಿ ಹೇಳ್ತಿದ್ದಾಳೆ ನೋಡಮ್ಮ. ಹೌದಾ ಪುಟ್ಟಿ? ಅಯ್ಯೋ ಇಲ್ಲ ಅಮ್ಮ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾನೆ ನೋಡಿ ಇವನು. ನಾನು ಹೀಗೆ ಹೇಳೇ ಇಲ್ಲ ಇವನಿಗೆ. ಇವನೇ ಬ್ಯಾಗ್ ಹೊರಗೆ ಬಿಸಾಕಿ ನೀನು ತಗೊಂಡ್ ಬಾ ಅಂತ ಇಲ್ಲಿ ಬಂದು, ನಾನೇ ಫಸ್ಟ್ ಬಂದಿದ್ದು, ನೀನು ಲಾಸ್ಟ್ ಬಂದೆ ಅನ್ಕೊಂಡು ನನಗೆ ಅನಗಿಸ್ತಾ ಇದ್ದಾನೆ ನೋಡಮ್ಮ, ಎಷ್ಟು ಸುಳ್ಳು ಹೇಳ್ತಾನೆ. ಗುಂಡ, ಸುಳ್ಳು ಹೇಳೋದು ಬೇರೆ ಕಲ್ತಿದೀಯಾ? ಇರು ಮಾಡ್ತೀನಿ. ಈಗ ನಿಜ ಹೇಳಿದ್ರೆ ನಾಳೆ ಸ್ಕೂಲಿಗೆ ಬರಲ್ಲ. ಸುಳ್ಳು ಹೇಳ್ದೆ ಅಂತ ಇಟ್ಕೋ, ನಾಳೆ ಬೇಗ ಬೇಗ ಮನೆ ಕೆಲಸ ಮುಗಿಸ್ಕೊಂಡು ನೀನು ಸ್ಕೂಲಿಗೆ ಹೊರಡ್ತೀಯ ನೋಡು, ನಿನ್ ಜೊತೆಗೆ ಬರ್ತೀನಿ. ಹೇಳು, ಪುಟ್ಟಿ ಹೇಳ್ತಾ ಇರೋದು ನಿಜನಾ? ಹ್ಞೂ ಹೌದಮ್ಮ, ಪುಟ್ಟಿ ಹೇಳ್ತಾ ಇರೋದು ನಿಜ. ನೋಡ್ಗುಂಡ, ಮಕ್ಕಳು ಯಾವತ್ತೂ ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳಿದ್ರೆ ದೇವ್ರು ಕಣ್ ಕಿತ್ಕೊಂಡ್ಬಿಡ್ತಾರೆ. ಕಣ್ಣಿಲ್ದೆ ಹೇಗೆ ನಡೀತೀಯ, ಹೇಗೆ ಊಟ ಮಾಡ್ತೀಯ? ಎಲ್ಲ ಕಡೆ ಕತ್ಲು ಕತ್ಲು ಇರುತ್ತೆ, ನಾವ್ಯಾರು ಕಾಣಿಸಲ್ಲ ನಿನ್ನ ಕಣ್ಣಿಗೆ. ಅವಾಗ ಏನು ಮಾಡ್ತೀಯ ನೀನು? ಅದಕ್ಕೆ ನೋಡಿ, ಇದೇ ಲಾಸ್ಟು, ಸುಳ್ಳು ಹೇಳ್ಬಾರ್ದು.
ಏನು ಕಣ್ ಕಿತ್ಕೊಂಡ್ಬಿಡ್ತಾರ ದೇವ್ರು? ಇಲ್ಲ ಅಮ್ಮ, ದೇವ್ರಿಗೆ ಹೇಳಮ್ಮ ನನ್ ಕಣ್ ಕಿತ್ಕೋಬೇಡ ಅಂತ. ನಾನಿಲ್ಲ ಇನ್ನೊಂದ್ಸತಿಗೆ ಸುಳ್ಳು ಹೇಳಲ್ಲಮ್ಮ, ನಿಜ ಅಮ್ಮ, ನಾನು ಸುಳ್ಳು ಹೇಳಲ್ಲ. ನಂಗೆ ಕತ್ಲೆ ಅಂದ್ರೆ ಭಾಳ ಭಯ ಆಗುತ್ತಮ್ಮ. ಹೇಳಮ್ಮ ದೇವ್ರಿಗೆ, ನಾನು ಇನ್ನೊಂದ್ಸತಿ ಸುಳ್ಳು ಹೇಳಲ್ಲಮ್ಮ. ಸಾರಿ ಪುಟ್ಟಿ. ಹ್ಞೂ ಆಯ್ತು, ಹೇಳ್ತೀನಿ ಗುಂಡ, ಅಳಬಾರ್ದು ನೀನು. ಹತ್ರ ಹೇಳಲ್ಲ ನೋಡು, ನಾನು ಮೊದಲೇ ಹೇಳ್ತೀನಿ, ಒಳ್ಳೆ ಮಕ್ಕಳು ಅಳಬಾರ್ದು, ಸುಳ್ಳು ಹೇಳ್ಬಾರ್ದು. ಇನ್ನು ಮುಂದೆ ಯಾವತ್ತೂ ಸುಳ್ಳು ಹೇಳ್ಬಾರ್ದು ಗುಂಡ, ಗೊತ್ತಾಯ್ತಲ್ಲ? ಹೋಗ್ರಿ ಇಬ್ರು ಹೋಗಿ ಹಿತ್ತಲ ಕಡೆ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವ್ರಿಗೆ ಕೈ ಮುಗಿದು ಬರ್ರಿ. ನಾನು ಹೋಗಿ ಇಬ್ರಿಗೂ ಊಟ ಬಡಿಸ್ತೇನಂತ, ಊಟ ಮಾಡಿ ಆಮೇಲೆ ಓದೋದು ಬರೆಯೋದು ಮಾಡುವಂತ್ರಿ. ಪುಟ್ಟಿ ಎರಡು ಬ್ಯಾಗ್ ಕೊಡಿಲಿ, ಒಳಗೆ ತಗೊಂಡೋಗಿಡ್ತೀನಿ, ಜಲ್ದಿ ಹೋಗ್ರಿ. ಹ್ಞೂ ಆಯ್ತಮ್ಮ. ಗುಂಡ ಬಾ. ಹ್ಞೂ ನಡಿ ಹೋಗೋಣ. ಪುಟ್ಟಿ ಗುಂಡ ಬರ್ರಿ ಬರ್ರಿ, ಕೈಕಾಲು ಮುಖ ತೊಳ್ಕೊಂಡು ಬಂದ್ರ ಅಲ್ಲಿ ಟಾವೆಲ್ ಇತ್ತಲ್ಲ, ಒರೆಸ್ಕೋಬೇಕೇನಿಲ್ಲ? ಅಲ್ಲಿ ನೋಡಲ್ಲಿ ಗುಂಡ, ನೀರ್ ನೀರೆಲ್ಲ ಹಂಗೆ ಐತೆ, ಕಾಲು ಒರೆಸ್ಕೊಂಡು ಬಂದಿಲ್ಲ ಏನಿಲ್ಲ, ಹೊರಗಡೆ ಅಲ್ಲಿ ಚೀಲ ಇದ್ದಿದ್ದಿಲ್ಲ. ಹ್ಮ್ ಇಬ್ರಿಗೂ ತಟ್ಟೆ ಮಾಡೀನಿ, ಊಟ ಮಾಡಿ ಹೊರಗೆ ಬರ್ರಿ. ಅಷ್ಟೋ ತನಕ ಹೊರಗಿನ ಕಸ ಅದು ಗುಡಿಸಿ ಬರ್ತೀನಿ ನಾನು. ಜಲ್ದಿ ಊಟ ಮಾಡ್ರಿ, ಆಮೇಲೆ ಇಲ್ಲಿದ್ದು ಕಸ ಗುಡಿಸಿ ದೀಪ ಅದು ಹಚ್ಬೇಕು ದೇವರ ಮುಂದಕ್ಕೆ. ಜಲ್ದಿ ಊಟ ಮಾಡಿ ಬರ್ರಿ, ನಾನು ಹೋಗಿರ್ತೀನಿ ಹೊರಗೆ. ಪುಟ್ಟಿ ಈಗ ತಗೋ ತಟ್ಟೆ. ಹ್ಞೂ ಆಯ್ತಮ್ಮ. ಜಲ್ದಿ ಜಲ್ದಿ ಕಸ ಗುಡಿಸಿ ಅವ್ರಿಬ್ಬರದು ಊಟ ಮಾಡೋದಾದ್ರೆ ಮೊದಲು ಹೋಗಿ ಪಾತ್ರೆ ತೊಳ್ಕೊಂಡು ಬರ್ತೀನಿ. ಇದ್ರ ಭಾಳ ಮುಸ್ರೆ ಮಾಡ್ಕೊಂಡ್ರೆ ಬೆಳಗ್ಗೆ ಹೊತ್ತು ಕೂತ್ಕೊಂಡು ತೊಳೆಯೋದಾಗಲ್ಲ, ಅಷ್ಟು ಥಂಡಿ ಗಾಳಿ ಬಿಟ್ಟಿರ್ತೈತಿ. ಅದಕ್ಕೆ ಸ್ವಲ್ಪ ಆದಾಗಲೇ ತೊಳ್ಕೊಂಡ್ಬಿಟ್ರೆ ಭಾಳ ಮುಸ್ರೆ ಆಗಲ್ಲ. ನೋಡೋಣಿರು, ಆಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ಬಂದು ದೀಪ ಹಚ್ತೇನಂತೆ. ನಾಳೆ ಬೆಳಗ್ಗೆ ರೊಟ್ಟಿ ಜೋಡಿ ಏನು ಪಲ್ಯ ಮಾಡಲಿ? ಹೆಸರು ಕಾಳು ಇದಾವೆ, ನೆನೆ ಹಾಕ್ಲಿ ಏನು? ಅತ್ತೆ ಹೊಲ್ದಿಂದ ಏನಾದರೂ ತೊಗೊಂಡು ಬರ್ತಾರ ನೋಡ್ಬೇಕು. ಮತ್ತೆ ಯಾಕೆ ಸುಮ್ಮನೆ ಕಾಳು ನೆನೆಸಿಡೋದು ಬೇಡ ಇರು. ಕಾಳು ನೆನೆಸಿಟ್ರು ಏನು ನಷ್ಟ ಆಗಲ್ಲ, ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟು ಮೊಳಕೆ ತೆಗೆದ್ರೆ ಆಗ್ತೈತೆ. ಅದರದ್ದು ನಾಳೆ ನಾಡಿದ್ದೆಲ್ಲ ಸಾರು ಮಾಡಿದ್ರೆ ಆಗ್ತೈತೆ. ಭಾಳ ದಿನ ಆಯಿತು ಮೊಳಕೆ ಕಟ್ಟಿದ ಸಾರು ಪಲ್ಯ ಮಾಡೇ ಇಲ್ಲ ನಾನು. ಆರೋಗ್ಯಕ್ಕೆ ಒಳ್ಳೇದದ, ಅವಾಗವಾಗ ಮಾಡ್ತಾ ಇರ್ಬೇಕು. ನೋಡೋಣ ಅತ್ತೆ ಬರಲಿ, ಯಾವ ಪಲ್ಯ ಏನು ಮಾಡಂತಾರ ನೋಡಿ ಆಮೇಲೆ ಮಾಡಿದ್ರೆ ಆಗ್ತೈತೆ. ಪುಟ್ಟಿ, ನಾನು ಪಾತ್ರೆ ತಿಕ್ಕ ಹಿತ್ತಲ ಕಡೆ ಹೋಗತ್ತೀನಿ, ಜಲ್ದಿ ಊಟ ಮಾಡಿ ಇಬ್ರವು ತಟ್ಟೆ ಹಿತ್ತಲ ಕಡೆ ತಂದು ಕೊಡ್ರಿ. ತಂದು ಕೊಟ್ಟು ಅಲ್ಲೇ ಚಾಪೆ ಇಟ್ಟಿನಿ ನೋಡಿ, ಚಾಪೆ ಹಾಸಿ ಓದಕ್ಕೆ ಕುಂದ್ರಿ. ಹಾಂ ಹ್ಞೂ ಆಯ್ತಮ್ಮ, ತಂದು ಕೊಡ್ತೀನಂತ ತಗೋ. ನಂದು ಊಟ ಮಾಡೋದಾಗೈತೆ, ಗುಂಡನೇ ಇನ್ನು ಮೆಲ್ಲಕ್ಕೆ ಊಟ ಮಾಡ್ತಾ ಇದ್ದಾನೆ ನೋಡು. ಜಲ್ದಿ ಊಟ ಮಾಡು ಗುಂಡ, ನಂದು ಬರೆಯೋದು ಭಾಳ ಕೊಟ್ಬಿಟ್ಟಿದ್ದಾರೆ. ಪದ್ಯನೂ ಬಾಯ್ಪಾಟ್ ಮಾಡ್ಕೊಂಡು ಬರ್ಬೇಕಂತೆ. ಬೇಗ ಊಟ ಮಾಡು, ಇಲ್ಲ ನಾನು ಹೋಗ್ತೀನಿ ನೋಡು, ಬೇಗ ಊಟ ಮಾಡು.
ಇಬ್ರು ಓದಾಕ್ ಕುಂದ್ರದ್ ಬಿಟ್ಟು ಎಲ್ಲಿ ಹೋದ್ರಿ ಇವ್ರು? ಓದಾಕ್ ಹೊರಗೆ ಹೋಗಿ ಕುಂತಾರೇನೋ ಇವ್ರು. ಮೊದ್ಲ ಚಳಿ ಐತೆ. ಪುಟ್ಟಿ, ಇಲ್ಲೇ ಚಾಪೆ ಹಾಸಿ ಒಳಗೆ ಕುಂದ್ರಬೇಕಿಲ್ಲ, ಹೊರಗೆ ಯಾಕೆ ಹೋಗಿರಿ? ಸಂಜೆ ಮುಂದೆ ಸೊಳ್ಳೆ ಭಾಳ ಇರ್ತಾವಲ್ಲಿ, ಇಲ್ಲೇ ಒಳಗೆ ಬರ್ರಿ. ಬರ್ತೀವಿರಮ್ಮ, ಇನ್ನು ಸ್ವಲ್ಪ ಬರ್ಕೊಳ್ಳೋದೈತೆ ನಂದು, ಆಮೇಲೆ ಪದ್ಯ ಬೈಪಾಟ್ ಮಾಡ್ತೀನಿ ನಾನು. ಗುಂಡ, ನೀನು ಬರೆಯೋದಾಯ್ತೇನೋ, ಬೇಗ ಬೇಗ ಬರ್ಕೊ, ಒಳಗೆ ಹೋಗೋಣಂತ. ಆಯ್ತು, ಅಷ್ಟು ಬರ್ಕೊಂಡು ಒಳಗೆ ಬರ್ರಿ, ನಾನು ದೀಪ ಹಚ್ತೀನಿ. ಹ್ಞೂ ಸರಿ ಅಮ್ಮ. ನಮಸ್ತೆ ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪುಟ್ಟಿ, ಏನ್ ಗುಂಡ ಇದೇನ್ ಸ್ವಲ್ಪ ಹೇಳ್ಕೊಡು ಪುಟ್ಟಿ. ಊಟದ ಆಟ, ಊಟದ ಆಟ. ಒಂದು ಎರಡು ಬಾಳೆಲೆ ಹರಡು, ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಲಕ್ಕೆ ದಂಟು, ಏಳು ಎಂಟು ಪಲ್ಲಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು, ಊಟದ ಆಟವು ಮುಗಿದಿತ್ತು. ಗುಂಡ, ಈಗ ಹೇಳ್ಕೊಟ್ಟಿನಲ್ಲ ಬರ್ತೈತೆ, ಮನ್ಸಲ್ಲಿ ಓದ್ಕೊ. ನಂದು ಪದ್ಯ ಬಾಯ್ಪಾಟ್ ಮಾಡೋದೈತೆ. ಹ್ಞೂ ಹ್ಞೂ ಸರಿ. ಐ ಅಜ್ಜಿ, ಹ್ಞೂ ಹ್ಞೂ ಓದೋದದು ಭಾರಿ ಜೋರ್ ನಡ್ದೈತೆ. ಓದ್ರಿ ಓದ್ರಿ. ಗಂಗಾ, ಒಂದ್ ಮರ ತಗೊಂಡ್ ಬಾ ಇಲ್ಲಿ. ಅಜ್ಜಿ, ಹೊಲ್ದಿನ್ ತಿನ್ನಕ್ ಏನ್ ತಗೊಂಡ್ ಬಂದಿದೆ ಅಜ್ಜಿ, ಕೊಡು. ಹ್ಞೂನಪ್ಪಯ್ಯ, ನೀನ್ ತಿನ್ನಕ್ಕಂತಾನೆ ಟೊಮೆಟೊ, ಅವರೆಕಾಯಿ, ರಾಜಗಿರಿ ಸೊಪ್ಪು, ಬೀನ್ಸು ಇವೆಲ್ಲ ತಗೊಂಡ್ ಬಂದಿದ್ದೆ ನೋಡಿ, ತಿಂತೀಯಾ? ಏ ಹೋಗಜ್ಜಿ, ನಾನು ಹೇಳಿದ ಅದಲ್ಲ, ಪರಿಗೆ ಹಣ್ಣು ಇಲ್ಲ ಪೇರ್ಲೆ ಹಣ್ಣು ಇದನ್ ತಗೊಂಡ್ ಬಂದಿದ್ದೆ ಅಂತ ಕೇಳಿದ್ದು. ನೀನ್ ನೋಡಿದ್ರೆ ಇದನ್ನೆಲ್ಲ ತಿನ್ನಂತೀಯಲ್ಲ ಅಜ್ಜಿ. ಇದು ತಿನ್ನೋಕಂತಾನೆ ತಂದಿರೋದಪ್ಪಯ್ಯ, ಯಾಕೆ ತಿನ್ನಲ್ಲ ನೀನು? ಜಾಸ್ತಿ ತರಕಾರಿ ತಿನ್ಬೇಕು ಮಕ್ಕಳು, ತರಕಾರಿ ತಿಂದ್ರೆ ಬುದ್ಧಿ ಶಕ್ತಿ ಬರ್ತೈತೆ ಗೊತ್ತೇನು? ಅತ್ತೆ, ಈ ತಗೊಳ್ರಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಯಾಕಂತಂದ್ರೆ ನಿನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ನಮ್ಮ ಮನೆ ಎದುರಿಗೆ ಹೈಸ್ಕೂಲ್ ಇರೋದ್ರಿಂದ ಏನೋ ಕಾರ್ಯಕ್ರಮ ಇಟ್ಟಿದ್ದಾರೆ. ನಿನ್ನೆ ಅವರು ಸೌಂಡ್ ಬಾಕ್ಸ್ ರೆಡಿ ಮಾಡ್ಕೋತಿದ್ರಂತೆ, ಇವತ್ತಂತೂ ಅದಕ್ಕಿಂತ ಜೋರಾಗಿ ಸೌಂಡ್ ಇಟ್ಟಿದ್ದಾರೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.